Breaking news: rowdy lakshmana ಕೊಲೆಯಾಗಿ 60 ಗಂಟೆಗಳಲ್ಲೇ ಹಂತಕರು ಸಿಕ್ಕಿಬಿದ್ದಿದ್ದಾರೆ. ಮಾತ್ರ ಅಲ್ಲ, ಯಾವಾಗ rowdy lakshmana ಕೊಲೆಯಾಯಿತೋ ಆ ಕೂಡಲೇ ಮಹಾಲಕ್ಷ್ಮಿ ಲೇಔಟ್ ಪೊಲೀಸರು ಆ್ಯಕ್ಷನ್ಗಿಳಿದಿದ್ದಾರೆ. ಹಂತಕರಿಗೆ ಬಲೆ ಬೀಸಿ ಪ್ರತಿ ಕ್ಷಣ ಪ್ರತಿ ಗಳಿಗೆ ಬಂಧನದ ಜಾಲವನ್ನೇ ಬೀಸಿದ್ದಾರೆ. ಅದರಲ್ಲಿ ಸಿಗಾಕೊಂಡವನೇ ಕ್ಯಾಟ್ ರಾಜ. ಕ್ಯಾಟ್ ರಾಜನನ್ನು ಬಂಧಿಸಿದ ಪೊಲೀಸರು ವಿಚಾರಣೆಗೆ ಕರೆದುಕೊಂಡು ಹೋಗುವಾಗ ತಪ್ಪಿಸಿಕೊಳ್ಳಲು ಯತ್ನಿಸಿದ ಕ್ಯಾಟ್ ರಾಜನಿಗೆ ಪೊಲೀಸರು ವಾರ್ನಿಂಗ್ ಕೊಟ್ಟಿದ್ದಾರೆ. ಕ್ಯಾಟ್ ರಾಜ ತನ್ನ ಕಾಲಿಗೆ ಬುದ್ಧಿ ಹೇಳುವ ಸಮಯದಲ್ಲೇ ಪೊಲೀಸರ ಪೇದೆ ಮೇಲೆ ಹಲ್ಲೆಗೂ ಯತ್ನಿಸಿದ್ದಾರೆ. ಅಂತಿಮ ವಾರ್ನಿಂಗ್ ನೀಡಿದ ಇನ್ಸ್ಪೆಕ್ಟರ್ ಪ್ರಶಾಂತ್ ಕೂಡಲೇ ತಮ್ಮ ಕಿಸೆಯಲ್ಲಿದ್ದ ಗನ್ನ ಟಿಗರ್ನ ಒತ್ತಿದ್ದಾರೆ. ಕ್ಯಾಟ್ ರಾಜನ ಎರಡೂ ಕಾಲಿಗೆ ಗುಂಡು ತಾಕಿದೆ. ನಿಮ್ಮ ಚಾನಲ್ ನಿಮ್ಮ ಅಂತರಂಗವನ್ನು ತಣಿಸುವ, ಆಹ್ಲಾದಿಸುವ ಅದ್ಭುತ ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ನೀಡುತ್ತೇವೆ. ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.